ಈ ಒಂದು ಆರ್ಯವೈಶ್ಯ ಕೋಆಪರೇಟಿವ್ ಸೊಸೈಟಿ 100ರ ಸಂಭ್ರಮದಲ್ಲಿದೆ ಅಂತ ಹೇಳಂದ್ರೆ ಇದಕ್ಕೆ ಅನೇಕ ಜನರು ಕಾರಣಕರ್ತರಾಗ್ತಾರೆ. ಆ ಒಂದು ಆಡಳಿತ ಮಂಡಳಿಯ ನಿರ್ದೇಶಕರಿರ್ಬೋದು, ಅದೇ ರೀತಿ ವಿಶೇಷವಾಗಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಸಿಬ್ಬಂದಿ ವರ್ಗದವರು ಇರ್ಬೋದು. ಅವರೆಲ್ಲರ ಪರಿಶ್ರಮದಿಂದ ಇವತ್ತು 100ರ ಹೊಸ್ತಿಲಲ್ಲಿದೆ ಆರ್ಯವೈಶ್ಯ ಕೋಆಪರೇಟಿವ್ ಸೊಸೈಟಿ ಅಂದರೆ ಬಹುಶಃ ತಪ್ಪಾಗಲಾರದು. ಈಗ ನಮ್ಮೊಂದಿಗೆ ಈ ಸಂಸ್ಥೆ ಬಗ್ಗೆ ಮಾತನಾಡಲಿಕ್ಕೆ ಈ ಸಂಸ್ಥೆಯ CEO ಅಂದರೆ ಮುಖ್ಯ ಆಡಳಿತಾಧಿಕಾರಿಗಳಾಗಿರ್ತಕ್ಕಂತಹ ಸಚಿನ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಈ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ನಮ್ಮದ ಕಾರ್ಯಕ್ರಮದ ಹೆಸರೇ 100ರ ಸಂಭ್ರಮ ಅಂತ. ನಮ್ಮ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ತಮಗೆ ಸ್ವಾಗತ.
ಧನ್ಯವಾದಗಳು ಸರ್.
ಸರ್, ತಾವು ಎಷ್ಟು ವರ್ಷದಿಂದ ಇಲ್ಲಿ CEO ಆಗಿ ಕೆಲಸ ಮಾಡ್ತಾರೆ?
ಸರ್, ನಾನು 11 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗ 2 ವರ್ಷದಿಂದ CEO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಸರ್.
ಈಗ 100ರ ಹಂತದಲ್ಲಿದೆ ಒಂದು ಕೋಆಪರೇಟಿವ್ ಸೊಸೈಟಿ. ಇವತ್ತು ಒಬ್ಬ ಮನುಷ್ಯ 100 ವರ್ಷ ಬದುಕೋದೇ ಕಷ್ಟ, ಅಂಥದ್ರಲ್ಲಿ ಒಂದು ಸೊಸೈಟಿ 100 ವರ್ಷದಲ್ಲಿದೆ, ಅದು ಲಾಭದಲ್ಲಿದೆ ಅಂತ ಹೇಳಂದ್ರೆ ತಮಗೇನು ಅನ್ಸುತ್ತೆ?
ಸರ್, ಇದು ನಮ್ಮ ಹಿರಿಯರೇ ಚಿಂತನೆ, ನಮ್ಮ ಸ್ಟ್ರೆಂತನ್ನ ತೋರಿಸೋ ಅಂಥ ವಿಷಯವಾಗಿದೆ. ತುಂಬ ಹೆಮ್ಮೆ ಪಡೋವಂಥ ವಿಷಯ. ನಿಮಗೆಗಳು ಗೊತ್ತಿದೆ, ಎಷ್ಟೋ ಪೇಪರಲ್ಲಿ ನೀವು ದಿವಸ ಆದರೆ ನೋಡ್ತೀರಾ ಯಾವ ಯಾವ ಸಂಘಗಳು, ಸಂಸ್ಥೆಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ಏನೇನು ಆಗ್ತಿದೆ ಅಂತ. ನಮಗೆ ನಮ್ಮ ಹಿರಿಯರು ಹಾಕೊಟ್ಟಿದ್ದ ಭದ್ರ ಬುನಾದಿ ಇವತ್ತು ನಮಗೆ ಶತಮಾನೋತ್ಸವ ಇಷ್ಟು ಅದ್ಧೂರಿಯಾಗಿ ನಡೆಸೋ, ಶತಮಾನೋತ್ಸವ ಕಾರ್ಯಕ್ರಮ ನಡೆಸೋ ಅಂಥ ಸೌಭಾಗ್ಯ ಸಿಕ್ಕಿದೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರು ಅವರೇ. ಅವರಿಗೆ ಈ ಕ್ಷಣದಲ್ಲಿ ನಾನು ನೆನೆಸ್ಕೊಂಡು ಗೌರವ ಕೊಡ್ತಾ ಇದ್ದೀನಿ. ಅದೇ ರೀತಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸದಸ್ಯರ ಸಹಕಾರ ಇಲ್ದಲೇ ಇದ್ದರೆ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸದಸ್ಯರು ನಂತರ ಬರೋದು ನಮ್ಮ ಬೋರ್ಡು ಮತ್ತು ಸ್ಟಾಫು. ನನ್ನ ಅನಿಸಿಕೆ, ನಾನಿಲ್ಲಿ ವರ್ಕ್ ಮಾಡ್ತಾ ಇರೋ ಎಕ್ಸ್ಪೀರಿಯೆನ್ಸಲ್ಲಿ ನನಗೆ ಬಂದಿರೋ ಅಂಥದ್ದು ಸುಮಾರು ಸರಿ ನಾನು ಹೇಳ್ತೀನಿ, board staff two faces of a same coin. ನಾವಿಬ್ಬರೂ ಚೆನ್ನಾಗಿದ್ರೆ ಮಾತ್ರ ಸಂಸ್ಥೆ, ಸದಸ್ಯರು ಚೆನ್ನಾಗಿದ್ರೆ ಮಾತ್ರ ಸಂಸ್ಥೆ. ಇಲ್ಲಿ ಎಲ್ಲರೂ ಡೆಮೋಕ್ರಸಿ ಏನು ಹೇಳ್ತೀವಿ, ಇದು ಒಂದು ಡೆಮೋಕ್ರಸಿಗೆ ದೊಡ್ಡ ಎಕ್ಸಾಂಪಲ್ ನಮ್ಮ ಸಹಕಾರ ಸಂಘ. ನಮ್ಮ ಬೋರ್ಡ್ಗಳು ಅದೇ ರೀತಿ ಚೆನ್ನಾಗಿದೆ, ಬಂದಿರೋರು ಚೆನ್ನಾಗಿದ್ದಾರೆ, ಇದ್ರ ಮುಂಚೆ ಇದ್ದವರು ಅವರೆಲ್ಲರ ಸಹಕಾರದಿಂದ ಇವತ್ತು ನಾವು ಇಷ್ಟು ವಹಿವಾಟು ಮಾಡಿ 100 ವರ್ಷದಲ್ಲಿ ನನಗೆ ಗೊತ್ತಿರೋ ಇತಿಹಾಸದಲ್ಲಿ ನಮ್ಮ ಸಂಸ್ಥೆ ಯಾವತ್ತೂ ಲಾಸ್ ಅನ್ನೋದು ನೋಡೇ ಇಲ್ಲ, ನೆಗೆಟಿವ್ ಅನ್ನೋದೇ ಇಲ್ಲ. ಅಷ್ಟು ಚೆನ್ನಾಗಿರೋ ಸಂಸ್ಥೆ. ಅದೇ ರೀತಿ ನನಗೆ ನನ್ನ ಬೆನ್ನೆಲುಬಾಗಿರೋ, ನನ್ನ ಜೊತೆಗೆ ಎಲ್ಲ ಎಲ್ಲ ಕಷ್ಟ ಸುಖಗಳಿಗೆ ನನ್ನ ಜೊತೆ ಇರೋ ನನ್ನ ಸಿಬ್ಬಂದಿ, ನಾವೇನು ಹೇಳಿದ್ರು ಯಾವುದಕ್ಕೂ ಇಲ್ಲ ಅಂತ ಹೇಳ್ದಲೇ ಪ್ರತಿಯೊಂದು ಕೆಲಸ ಮಾಡ್ಕೊಂಡು ಹೋಗುವಂಥ ಸಿಬ್ಬಂದಿಯಿಂದ ಇವತ್ತು ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದಿದೆ. 100ರ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ನಾವು ಒಂದು shivamogga ದಲ್ಲೇ, shivamogga ಅಲ್ಲ, ರಾಜ್ಯ ಮಟ್ಟದಲ್ಲೇ ಒಂದು ದೊಡ್ಡ ಎಕ್ಸಾಂಪಲ್ ಆಗಿರೋ ಅಂಥ ಸೊಸೈಟಿ ನಮ್ಮದು. ಎಲ್ಲರೂ ಹೇಳೋದು, ನನಗೆ ಇವತ್ತು ಸುಮಾರು ಫೋನ್ ಕಾಲ್ ಬರೋದು, ಏನೇ ಚೇಂಜ್ ಆದ್ರೂ ಫಸ್ಟು ನಿಮ್ಮ ಸೊಸೈಟಿಯಲ್ಲಿ ಏನು ಮಾಡಿದ್ದೀರಾ ಹೇಳಿ ಸರ್, ನಾವು ಆಮೇಲೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ನೀವು ಮಾಡಿದರೆ ಸರಿ ಇರುತ್ತೆ, ಅದಾದಮೇಲೆ ನಾವು ಮಾಡಿದ್ರೆ ನಮಗೆ ಯಾವುದು ರಿಸ್ಕ್ ಇಲ್ಲ ಅಂತ ಹೇಳ್ತಾರೆ. ಆ ಟೈಮಿಗೆ ನಮಗೆ ಎಷ್ಟು ಹೆಮ್ಮೆ ಅನ್ಸತ್ತೆ, ನಾವು ಅಷ್ಟು ನೀಟಾಗಿ ನಡ್ಸ್ಕೊಂಬಂದಿದ್ದೀವಿ. ಅದೇ ರೀತಿ ನಮಗೆ ಸಹಕಾರ ಕೊಡೋ ಅಂತ ನಮ್ಮ ಸಹಕಾರ ಇಲಾಖೆ ಸಿಬ್ಬಂದಿ ವರ್ಗದವರು ಯಾವುದೇ ಮಾಹಿತಿ ಇರಲಿ ಚಾಚು ತಪ್ಪದೆ ಕೊಟ್ಟು ನಮಗೆ ಟೈಮ್ ಟು ಟೈಮ್ ಸಹಕಾರ ಮಾಡ್ತಾರೆ. ಅವರಿಂದನೂ ಸಹ ನಾವು ಈ ಏಳಿಗೆಗೆ ಬಂದಿರ್ತೀವಿ.
ಈಗ ನಿಮ್ಮಲ್ಲಿ ಶೇರ್ ವ್ಯಾಲ್ಯೂ ಎಷ್ಟಿದೆ, ಆಮೇಲೆ ನಿಮ್ಮ ಬಂಡವಾಳ, ಹೂಡಿಕೆ ಬಂಡವಾಳ ಎಷ್ಟಿದೆ, ನಿಮ್ಮಲ್ಲಿ ಎಷ್ಟು ಜನ ಸಿಬ್ಬಂದಿ ವರ್ಗದವರಿದ್ದಾರೆ, ಪಿಗ್ಮಿ ಸಂಗ್ರಹಕಾರರಿದ್ದಾರೆ?
ಸರ್ ನಮ್ಮಲ್ಲಿ ಒಟ್ಟು ಬ್ರಾಂಚು ಹೆಡ್ ಆಫೀಸ್ ಒಂದು ಗಾಂಧಿ ಬಜಾರಲ್ಲಿ ಒಂದು, ನಮ್ಮದು ವಾಸವಿ ಟವರಲ್ಲಿ ಹರೀಶ್ ಹ್ಯಾಂಡ್ಲೂಮ್ ಪಕ್ಕ ಒಂದು ಬ್ರಾಂಚ್ ಇದೆ. ಒಟ್ಟು 7 ಜನ ಈಗ ಸಿಬ್ಬಂದಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಬ್ರಾಂಚು ಸೇರಿಸಿ. ನಮ್ಮದು ಆಚೆ ವರ್ಷ ಹೋದ ವರ್ಷ ಎಲ್ಲ ಸೇರಿ 120 180 ಕೋಟಿ ತನಕ ವ್ಯವಹಾರ ನಡೆದಿದೆ. 1 ಕೋಟಿ 45 ಲಕ್ಷ, 1 ಕೋಟಿ 48 ಲಕ್ಷದ ತನಕ ಲಾಭ ಬಂದಿದೆ. 3.5 ಕೋಟಿ ಸದಸ್ಯರ ಶೇರ್ ಬಂಡವಾಳನೇ ಇದೆ. ಇಷ್ಟು ಶೇರ್ ಬಂಡವಾಳ ಇರೋದು 3,000 ಚಿಲ್ಲರೆ, 3,062 ಸದಸ್ಯರಿದ್ದಾರೆ. ಇದರಲ್ಲಿ 3.5 ಕೋಟಿ ರೂಪಾಯಿ ಅಷ್ಟು ನಾವು ಶೇರ್ ಬಂಡವಾಳನೇ ಇಟ್ಕೊಂಡು ಅತಿ ಹೆಚ್ಚು ಡಿವಿಡೆಂಡ್ ಕೊಡ್ತಾ ಇದ್ದೀವಿ. ಇಷ್ಟು ಶೇರ್ ಮೊತ್ತವನ್ನು ನಾನು ನೋಡ್ದಂಗೆ ಯಾವ ಸಂಸ್ಥೆಗಳು ಇಟ್ಕೊಂಡು ಇಷ್ಟು ಡಿವಿಡೆಂಡ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ ನಾನು ನೋಡಿರೋ ಮಟ್ಟದಲ್ಲಿ. ಇದು ಸಹ ನಮ್ಮ ಹೆಗ್ಗಳಿಕೆ. ಒಂದು 30 ಕೋಟಿ ತನಕ ನಮ್ಮಲ್ಲಿ FD ಇದೆ, 40 ಕೋಟಿ ತನಕ ಲೆಂಡಿಂಗ್ ಇದೆ, ಮತ್ತು 10-12 ಕೋಟಿ ಮೂಲ ಬಂಡವಾಳನೇ ಇದೆ ನಮ್ಮದು. ಅದೇ ರೀತಿ ನಮ್ಮಲ್ಲಿ ಈಗ ಬ್ಯಾಂಕ್ ಸೆಕ್ಟರ್ಸ್ ಎಲ್ಲ ನೋಡ್ತಾ ಇದ್ದೀರಾ ನಾವು, ಎಷ್ಟು ಫಾಸ್ಟ್ ಲೋನು ಎಲ್ಲ ಅಂತೆಲ್ಲ ಏನು ಮಾತಾಡ್ತೀರಾ ನೀವು. ನಮ್ಮ ಸದಸ್ಯರನ್ನ ಒಂದೆರಡು ಸಾರಿ ಮೀಟ್ ಮಾಡಿದ್ರೆ ನಿಮಗೂ ಗೊತ್ತಾಗತ್ತೆ, ನಾವು ಒಂದು ದಿವಸದಲ್ಲಿ ಲೋನ್ ಕೊಡಲೇಬೇಕು ಅನ್ನೋದೊಂದು ಬೈಂಡಿಂಗ್ ಮಾಡ್ಕೊಂಡಿದ್ದೀವಿ. ನಾವಾಗಲಿ ಬೋರ್ಡ್ ಆಗಲಿ ಬಂದು 24 ಗಂಟೆ ಒಳಗೆ ನಾವು ಲೋನ್ ಡಿಸ್ಬರ್ಸ್ ಆಗಬೇಕು. ನಾವು 2 ಕೋಟಿ ತನಕನೂ ಒಬ್ಬರು ಸದಸ್ಯರಿಗೆ ಇವತ್ತಿಗೆ ಸಾಲ ಕೊಡೋ ಅಷ್ಟು ನಮ್ಮ ಸಂಸ್ಥೆ ಬೆಳೆದಿದೆ. ಒಂದೇ ದಿವಸದಲ್ಲಿ 24 ಗಂಟೆಯಲ್ಲಿ ಲೋನ್ ಕೊಡಬೇಕು ಅಂತ ನಮ್ಮ ಬೈಂಡಿಂಗ್ ಇದ್ರೂ ನಾವು 1 ಗಂಟೆಗೆ ಕೊಟ್ಟಿರೋ ಲೋನ್ಗಳು ಇದೆ. ವೆಹಿಕಲ್ ಲೋನು 20 ಥರ ಲೋನ್ ಕೊಡ್ತೀವಿ ಸರ್ ನಾವು. ವಾಷಿಂಗ್ ಮಿಷನ್ನು, ಫ್ರಿಡ್ಜು, ಟಿವಿಯಿಂದ ಹಿಡ್ದು 2 ಕೋಟಿ ರೂಪಾಯಿ ತನಕ ಮನೆ ತಗೊಳಕ್ಕೆ ಎಲ್ಲದಕ್ಕೂ, ಪ್ರಾಪರ್ಟಿಗೆ ಎಲ್ಲದಕ್ಕೂ ಇವತ್ತು ಲೋನ್ ಕೊಡ್ತಿದ್ದೀವಿ ಸರ್.
ಶೇರ್ ವ್ಯಾಲ್ಯೂ ಎಷ್ಟಿದೆ?
ಸರ್, ಶೇರ್ ವ್ಯಾಲ್ಯೂ ಟೋಟಲ್ 3.5 ಕೋಟಿ ತನಕ ಶೇರ್ ಬಂಡವಾಳ ಇದೆ.
ಸಿಂಗಲ್ ಶೇರ್ ವ್ಯಾಲ್ಯೂ ಎಷ್ಟಿದೆ?
ಈಗ ಸಿಂಗಲ್ ಶೇರಿಗೆ 1,000 ರೂಪಾಯಿ ಪರ್ ಶೇರ್ ವ್ಯಾಲ್ಯೂ ಇದೆ.
ಶೇರ್ ವ್ಯಾಲ್ಯೂ. ಸರ್, ಇನ್ನು ಕೊನೆಯದಾಗಿ ನಮ್ಮ ಚಾನಲ್ನ ಮೂಲಕ ಬರ್ತಕ್ಕಂಥ 28, 29 ಭಾಳ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಸಮುದಾಯದವರಿಗೆ?
ಹೌದು ಸರ್, 28, 29 ಇದು ನಮ್ಮ ಮತ್ತು ಬೋರ್ಡ್ ಮಾತ್ರ ಕಾರ್ಯಕ್ರಮ ಅಲ್ಲ, ಎಲ್ಲರಿಗೂ ತಿಳಿದಿದೆ. ಇದು ಅವಾಗಲೇ ನಾನು ಹೇಳಿದ್ನಲ್ಲ, ಡೆಮೋಕ್ರಸಿ ಅಂತೇಳಿ ಸದಸ್ಯರಿಂದ ಸದಸ್ಯರಿಗೋಸ್ಕರನೇ ನಾವು ಅವ್ರು ಹೇಳಿರೋದನ್ನ ಮಾಡ್ತಾ ಇರ್ತಕ್ಕಂಥವ್ರು ಅಷ್ಟೇ. ಅವ್ರ ಕಾರ್ಯಕ್ರಮಕ್ಕೆ ಅವ್ರು ಬಂದೇ ಬರ್ತಾರೆ ಅನ್ನೋ ವಿಶ್ವಾಸ, ನಂಬಿಕೆ ಎರಡೂ ಇದೆ. ಕಾರ್ಯಕ್ರಮ 100 ಅಲ್ಲ 200% ಸಕ್ಸಸ್ ಆಗೇ ಆಗತ್ತೆ ಸರ್. ನೀವು ಬನ್ನಿ ದಯಮಾಡಿ.
Thank you. ಇದಿಷ್ಟು ಈ ಒಂದು ಶ್ರೀರಾಮ ಕೋಆಪರೇಟಿವ್ ಸೊಸೈಟಿಯ CEO ಆಗಿರ್ತಕ್ಕಂಥ ಸಚಿನ್ ಅವರ ಅಂತರಾಳದ ಮಾತು. ಈ ಮಧ್ಯೆ ಈ ಒಂದು 100ರ ಸಂಭ್ರಮದ ಅಂಗವಾಗಿ ಬರುವಂತಹ 29ನೇ ತಾರೀಕು ವಾಸವಿ ಮಾತೆಯ ಭವ್ಯವಾದಂತಹ ಒಂದು ಮೆರವಣಿಗೆಯನ್ನು ಕೂಡ ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಸಮಾಜದವರು ಹಮ್ಮಿಕೊಂಡಿದ್ದಾರೆ. ಈ ಮೆರವಣಿಗೆಯ ಈ ಒಂದು ಸಮಿತಿಯ ಸಂಚಾಲಕರಾಗಿ ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಸುರೇಶ್ ಅವರು ಹಾಗೂ ಶ್ರೀಧರ್ ಗುಪ್ತರವರು ಈ ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರು ಈ ಸಂದರ್ಭದಲ್ಲಿ 100ರ ಸಂಭ್ರಮದ ಈ ಒಂದು ಸಂದರ್ಭದಲ್ಲಿ ಸಂಸ್ಥೆ ಬಗ್ಗೆ ಏನನ್ನ ಹೇಳ್ತಾರೆ ಅಂತ ಕೇಳೋಣ. ಸರ್, ಮೊದಲನೇದಾಗಿ 100ರ ಸಂಭ್ರಮ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. 29ನೇ ತಾರೀಕು ಮೆರವಣಿಗೆಯನ್ನು ಇಟ್ಕೊಂಡಿದ್ದೀರಿ, ಅದರ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕೊಡಿ.
29ನೇ ತಾರೀಕು ನಮ್ಮ ಆರ್ಯವೈಶ್ಯ ಬಂಧುಗಳನ್ನೆಲ್ಲ ಗೂಡಿಸ್ಕೊಂಡು ಒಟ್ಟಾಗಿ ಒಂದು ಮೆರವಣಿಗೆಯನ್ನು ಈ ಸಂಭ್ರಮದಲ್ಲಿ ಈ ಒಂದು ಮೆರವಣಿಗೆನ ಹಮ್ಮಿಕೊಂಡಿದ್ದೀವಿ. ಈ ಮೆರವಣಿಗೆಯಲ್ಲಿ ನಮ್ಮ ಸಹಕಾರಿ ಬಂಧುಗಳು, ನಮ್ಮ ಆರ್ಯವೈಶ್ಯ ಮಿತ್ರರು ಈ 100ರ ಸಂಭ್ರಮವನ್ನು ಕಾಣೋದಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ನಮ್ಮ ಸಂಸ್ಥೆ ಕಾಮಧೇನು ಅಂದರೆ ತಪ್ಪಾಗಲಾರ್ದು. ಆರ್ಯವೈಶ್ಯ ಸಹಕಾರಿಗಳಿಗೆ ಇದು ಕಾಮಧೇನುವಾಗಿ 100ರ ಸಂಭ್ರಮವನ್ನು ಕಾಣ್ತಾ ಇದೆ. ನೀವೆಲ್ಲರೂ ಈ ಸಂಭ್ರಮಕ್ಕೆ ಆಗಮಿಸಿ ನಮ್ಮ ಈ ಏನು ಮೆರವಣಿಗೆ ನಡೀತಾ ಇದೆಯೇ, ನಮ್ಮ ವಾಸಿ ವೃತ್ತದಿಂದ ಪ್ರಾರಂಭಗೊಂಡು ಅಲ್ಲಮ ಪ್ರಭು ಕ್ರೀಡಾಂಗಣಕ್ಕೆ ಆಗಮಿಸ್ತಾ ಇದೆ. ನೀವೆಲ್ಲರೂ ಬನ್ನಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕಳಕಳಿಯ ಮನವಿ. ನಮಸ್ಕಾರ.
ಈ ವರ್ಷ ನಮ್ಮ ಸಂತಸದ ವಿಷಯ ಅಂದರೆ ನಾವು 100 ವರ್ಷ ಪೂರೈಸ್ತಾ ಇದ್ದೀವಿ. ನಮ್ಮ ಶತಮಾನೋತ್ಸವವನ್ನು ಸಂಭ್ರಮವಾಗಿ ಆಚರಿಸ್ತಾ ಇದ್ದೀವಿ. ಅಲ್ಲಮ ಪ್ರಭು ಮೈದಾನದಲ್ಲಿ 28 ಮತ್ತು 29ರಂದು ತುಂಬ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಬಾಂಧವರು ಎಲ್ಲರೂ shivamogga ನಗರದ ಎಲ್ಲ ಜನತೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೇನೆ.
ಈ ಸಮಿತಿಯ ಮೆರವಣಿಗೆ ಸಮಿತಿಯ ಸಂಚಾಲಕರಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. ಮೆರವಣಿಗೆಯಲ್ಲಿ ವಿಶೇಷ ಏನಪ್ಪ ಅಂದರೆ 300 ಅಡಿಯ ಬಾವುಟ ಬರ್ತಾ ಇದೆ. ಮೆರವಣಿಗೆಗೆ 300 ಅಡಿ ಬಾವುಟ ಬರ್ತಾ ಇದೆ. ವೀರಗಾಸೆ, ಚೆಂಡೆ, ಡೊಳ್ಳು, ಮಹಿಳಾ ಡೊಳ್ಳು ಹಾಗೂ ನಮ್ಮ ರಾಮ ಪರಿವಾರ ಪ್ಲಸ್ ನಮ್ಮ ಕುಲಮಾತೆ ವಾಸವಿ ಮಾತೆಯನ್ನು ಆಗಮಿಸ್ತಾ ಇದೆ. ಜೊತೆಗೆ ಹಿರಿಯರು, ನಮ್ಮ ಸೊಸೈಟಿಯ ಷೇರ್ದಾರರು ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ನೀವು ಬಂದು ಕಾರ್ಯಕ್ರಮ ಮೆರುಗು ಕೊಡಬೇಕು. ವಾಸವಿ ವೃತ್ತದಿಂದ ಹೊರಟು ಫ್ರೀಡಂ ಪಾರ್ಕ್ ತನಕ ಹೊರಡಲಿದೆ. ತಾವುಗಳೆಲ್ಲ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ AI channel ಪರವಾಗಿ ನಿಮ್ಮನ್ನೆಲ್ಲ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಎಲ್ಲರೂ ಮೆರವಣಿಗೆಗೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
100 ವರ್ಷ ಸಂಭ್ರಮದ 100 ಆರ್ಯವೈಶ್ಯ 100 ಸಮಿತಿ ವತಿಯಿಂದ ಶೆಟ್ಟರ ಸಂತೆ ಎನ್ನುವ ಒಂದು ಎಕ್ಸಿಬಿಷನ್ನ ಹಮ್ಮಿಕೊಳ್ಳಲಾಗಿದೆ. ಈ ಎಕ್ಸಿಬಿಷನ್ನಲ್ಲಿ ಕರಕುಶಲ ವಸ್ತುಗಳು, ಬಟ್ಟೆ ಮತ್ತು ತಿಂಡಿ ಸಾಮಗ್ರಿಗಳು, ಕೆಲವು FMCG ವರ್ಕ್ಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ರಾಜ್ಯಾದ್ಯಂತದಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಶೆಟ್ಟರ ಸಂತೆಗೆ shivamogga ಜನತೆಗೆ ಎಲ್ಲರಿಗೂ ಸ್ವಾಗತ. ಈ ಮೂಲಕ ನಿಮಗೆ ನಾವು ಸ್ವಾಗತಿಸುತ್ತಿದ್ದೇವೆ.
ಶೆಟ್ಟರ ಸಂತೆಯಲ್ಲಿ ಸುಮಾರು 100 ಮಳಿಗೆಗಳು ಆಗಮಿಸ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ನಡೆಯುವಂಥ ಕಾರ್ಯಕ್ರಮ ವೀಕ್ಷಣೆ ಮಾಡಿ ನಮ್ಮ ಶೆಟ್ಟರ ಸಂತೆಯಲ್ಲಿ ಭಾಗವಹಿಸಿ ಸುಮಾರು 100 ಥರದ ಸ್ಟಾಲ್ಗಳಾಗ್ತಾ ಇದೆ. ಅಲ್ಲಿ ಬಂದು ನೀವೆಲ್ಲ ಸವಿದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾವು ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘದ ನಿಮಗೆಲ್ಲ ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಸುರೇಂದ್ರ ಕಾಸಲ ಅಂತೇಳಿ shivamogga ಆರ್ಯವೈಶ್ಯ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕನೂ ಆಗಿದ್ದೀನಿ. ಹಾಗೆ ಹಿಂದಿನ ಅವಧಿಯಲ್ಲಿ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಮತ್ತು ನಮ್ಮದು ಸೊಸೈಟಿಯ ಫೆಡ್ರೇಷನ್ ಇದೆ, ಸ್ಟೇಟ್ ಫೆಡ್ರೇಷನ್ನು, ಅಲ್ಲಿ ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿ ಈಗ ಹಾಲಿ ಜಾಯಿಂಟ್ ಸೆಕ್ರೆಟರಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ನಮ್ಮ 100 ವರ್ಷದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಾವು ಸಹಕಾರ ಸಂಘದ ಶತಮಾನೋತ್ಸವದ ಕಾನ್ಫರೆನ್ಸ್ ಸಮಿತಿ ಅಂತ ಮಾಡಿದ್ವಿ. ಅದಕ್ಕೆ ನಾನು ಸಂಚಾಲಕನಾಗಿದ್ದೀನಿ. ಅದಕ್ಕೆ ನಾವು ಕರ್ನಾಟಕಾದ್ಯಂತ ಆರ್ಯವೈಶ್ಯ ಯಾವುದೇ ಸಂಘ ಸಂಸ್ಥೆ ಸಮೂಹ ಇರಲಿ, ಅದು ಕೋಆಪರೇಟಿವ್ ಸೊಸೈಟಿ ಇರ್ಬೋದು, ಬ್ಯಾಂಕ್ ಇರ್ಬೋದು, ಪ್ರತಿಯೊಂದೂ ನಾವು ಪರ್ಸನಲಾಗಿ ಇನ್ವೈಟ್ ಮಾಡಿ ಎಲ್ಲರನ್ನೂ ಈ 28ನೇ ತಾರೀಕು ಸಮಾವೇಶಕ್ಕೆ ಆತ್ಮೀಯವಾಗಿ ಬರಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ shivamogga ದಲ್ಲಿರುವ ಎಲ್ಲ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೂ ಸಹ ಆಹ್ವಾನ ಕೊಟ್ಟು, ಪ್ರತಿಯೊಬ್ಬರಿಗೂ ವೈಯಕ್ತಿಕವಾಗಿ ಆಹ್ವಾನ ಕೊಟ್ಟು ಎಲ್ಲ ಡೈರೆಕ್ಟರ್ಗಳು ಸಮೇತ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ. ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂದರೆ, 28ನೇ ತಾರೀಕು ಬೆಳಿಗ್ಗೆ ನಮ್ಮ ಮೈಸೂರು ಮಹಾರಾಜರು ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾರೆ 8:30ಗೆ. 10:30ಗೆ ನಮ್ಮ ಕಾರ್ಯಕ್ರಮದ ಸಮಾವೇಶ ಸ್ಟಾರ್ಟ್ ಆಗುತ್ತೆ. 3 ಜನ ಸ್ಪೀಕರು ಮತ್ತು ಒಬ್ಬರು ಮಾಡ್ರೇಟರ್ ಇರ್ತಾರೆ. 3 ಜನ ಸ್ಪೀಕರ್ ಒಳಗೆ ಇಬ್ಬರು ಸ್ಪೀಕರು ಕೋಆಪರೇಟಿವ್ ಸೆಕ್ಟರಲ್ಲಿ ಇರುವಂಥ ಸವಾಲುಗಳನ್ನು ಹಾಗೆ ಅದಕ್ಕೆ ಬೇಕಾಗಿರುವಂಥ ಅವಕಾಶಗಳನ್ನು ನಾವು ಯಾವ ರೀತಿ ರೂಢಿಸ್ಕೋಬೋದು ಅನ್ನೋ ಬಗ್ಗೆ ಅದನ್ನು ತಿಳಿಸ್ಕೊಡ್ತಾರೆ. ನೆಕ್ಸ್ಟ್ ಸೆಷನ್ನಲ್ಲಿ ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಸೈಬರ್ ಕ್ರೈಮು. ಇವತ್ತು ನಡೀತಾ ಇರೋಂಥ ಒಂದು ಸೈಬರ್ ಕ್ರೈಮು ಯಾವ ರೀತಿ ನಡೀತಾ ಇದೆ, ಎಲ್ಲೆಲ್ಲಿ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಏನು ಮಾಹಿತಿ ಪಡ್ಕೋಬೋದು ಅನ್ನೋಕ್ಕೆ DYSP, ಬೆಂಗಳೂರಿನ DYSP ಆದಂಥ ಯಶವಂತ್ ಅವರು ಬರ್ತಾ ಇದ್ದಾರೆ. ಅವರು shivamogga ದಲ್ಲಿ ಸೈಬರ್ ಕ್ರೈಮ್ ಬಗ್ಗೆ ಒಂದು ಅತ್ಯುತ್ತಮವಾದಂಥ ಭಾಷಣ ಮಾಡ್ತಾರೆ. ಅದ್ರ ಬಗ್ಗೆ ಒಂದು ಕ್ವಶನ್ ಇರುತ್ತೆ. ಪ್ರತಿಯೊಂದು ಸ್ಪೀಕರ್ಗೂ ಒಂದು ಕ್ವಶನ್ ಟೈಮ್ ಅಂತ ಮಾಡಿರ್ತೀವಿ. ಎಲ್ಲ ಸಂಘ ಸಂಸ್ಥೆಗಳು ಅವರಲ್ಲಿರುವಂಥ ವೈಯಕ್ತಿಕವಾದಂಥ ಸವಾಲಿರ್ಬೋದು, ಇನ್ನೊಂದು ತೊಂದರೆ ಇರ್ಬೋದು, ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲದನ್ನು ಪ್ರಶ್ನೋತ್ತರ ಅವಧಿಯಲ್ಲಿ ಕೇಳಿಕೊಂಡು ಅವ್ರು ಅದನ್ನು ಸರಿಪಡಿಸ್ಕೋಬೋದು. ಅದೊಂದು ಒಳ್ಳೆ ಉಪಯುಕ್ತವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವುಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹಾಗೆ 28, 29 3 ದಿವಸ, 27, 28, 29 3 ದಿವಸನೂ ಈ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲರೂ ಬನ್ನಿ, ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸ್ಕೊಡಿ ಅಂತ ದಯವಿಟ್ಟು ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಈ 100ರ ಸಂಭ್ರಮ ಹೆಂಗಿರುತ್ತೆ ಅಂದರೆ, ನಮ್ಮ ಮುತ್ತಜ್ಜ ಸುಬ್ರಾಯಪ್ಪ ಅಂತ ಇದ್ರು, ಅವರ ಮಗ ರಾಮನಾಥ್ ಶೆಟ್ರು, ಅವರ ಮಗ ಗೋವಿಂದರಾಜ್ ಶೆಟ್ರು, ಗೋವಿಂದರಾಜ್ ಶೆಟ್ರು ಮಗ ಗಿರೀಶ್. ನಾವೆಲ್ಲ 100ರ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿಗೆ ಮುಂಚಿಂದ ಎಲ್ಲರೂ ದುಡ್ದಿದ್ದೀವಿ. ಈ ಸಂಭ್ರಮದಲ್ಲಿ ಅವರ ಮರಿಮೊಮ್ಮನಾಗಿ ನಾನು ನಿರ್ದೇಶಕನಾಗಿ ಇಲ್ಲಿ ಇದ್ದೀನಿ. ಅದೊಂದು ಸಂತೋಷ, ಹೆಮ್ಮೆ ವಿಚಾರ.
ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘದ ಶತಮಾನೋತ್ಸವ ಸಂಭ್ರಮ ಇದೇ ತಿಂಗಳು 27, 28, 29ರಂದು ನಡೀತಾ ಇದೆ. 27ರಂದು ಮಳಿಗೆಗಳ ಉದ್ಘಾಟನೆ ಇದೆ, 100 ಮಳಿಗೆಗಳ ಉದ್ಘಾಟನೆ. 28ರ ಬೆಳಗ್ಗೆ ಮಹಾರಾಜರಿಂದ ಕಾರ್ಯಕ್ರಮದ ಉದ್ಘಾಟನೆ ನಡೀತಾ ಇದೆ. ಅದಾದ ನಂತರ ರಾಜ್ಯ ಸಮಾವೇಶ ನಡೀತಾ ಇದೆ. ಸಂಜೆ ಆರ್ಯವೈಶ್ಯ ಸಹಕಾರಿ ಬಂಧು ಮಿತ್ರರಿಂದ ಸಾಂಸ್ಕೃತಿಕ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮರುದಿನ 29ರ ಬೆಳಗ್ಗೆ ನಮ್ಮ ರಾಜ್ಯ ಸಮಾವೇಶ, ಅದರೊಂದಿಗೆ ಭವ್ಯ ಮೆರವಣಿಗೆ ಕೂಡ ಹಮ್ಮಿಕೊಂಡಿದ್ದೀವಿ. ಈ ಭವ್ಯ ಮೆರವಣಿಗೆಯಲ್ಲಿ 300 ಜನ ಮಹಿಳೆಯರಿಂದ ಕಲಶಾರೋಹಣ ಇದೆ. ಅದರ ಜೊತೆಯಲ್ಲಿ ಸ್ತಬ್ಧ ಚಿತ್ರಗಳು, ಶ್ರೀರಾಮನ ಮೆರವಣಿಗೆ ಹಾಗೂ ಕನ್ನಿಕಾ ಪರಮೇಶ್ವರಿ ದೇವಿ ನಮ್ಮ ಅಮ್ಮನವರ ಮೆರವಣಿಗೆ ಕೂಡ ಇದೆ. ಹಾಗಾಗಿ ಇದೆಲ್ಲ ಕಾರ್ಯಕ್ರಮಗಳಿಗೂ ನೀವೆಲ್ಲ ಕುಟುಂಬ ಸಮೇತರಾಗಿ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ನೀವೆಲ್ಲರೂ ಕಾಯ್ತಾ ಇರುವಂತಹ ಸೆಪ್ಟೆಂಬರ್ 29ರಂದು ಸಂಜೆ ನಡೀತಾ ಇರೋ ವಿಜಯ್ ಪ್ರಕಾಶ್ ಮ್ಯೂಸಿಕಲ್ ನೈಟ್. ಇದು ಹೇಗಿರುತ್ತೆ ಅಂತಂದ್ರೆ, VP sir ನಿಮ್ಮೆಲ್ರಿಗೂ ಗೊತ್ತಲ್ವಾ? VP sir ಕಾರ್ಯಕ್ರಮ ಅಂತಂದ್ರೆ ಜೋರು, ಜಬರ್ದಸ್ತು, ಮಸ್ತ್ ಕಾರ್ಯಕ್ರಮ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೂ ನೀವೆಲ್ಲರೂ ಕುಟುಂಬ ಸಮೇತರಾಗಿ ಆಗಮಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ಒಂದು 100 ವರ್ಷಗಳ ಸಂಭ್ರಮವನ್ನು ಆಚರಿಸ್ತಾ ಇರ್ತಕ್ಕಂತಹ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿಯ ಒಳಭಾಗದಲ್ಲಿ ನಾವಿದ್ದೇವೆ. ಬೆಳಗ್ಗಿನಿಂದ ಅನೇಕ ಜನ ನಿರ್ದೇಶಕರನ್ನ ನಾವು ಮಾತಾಡಿಸಿದ್ವಿ, ಈ ಸಂಘದ ಅಧ್ಯಕ್ಷರಿಗೆ ಮಾತಾಡಿಸಿದ್ವಿ, ಈ ಸಂಘದ ಉಪಾಧ್ಯಕ್ಷರ ಹತ್ರ ಮಾತಾಡಿದ್ವಿ. ಅದೇ ರೀತಿ ಕಳೆದ ಹತ್ತಾರು ವರ್ಷಗಳಿಂದ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಕ್ಕಂಥ ಇಲ್ಲಿನ ಸಿಬ್ಬಂದಿ ವರ್ಗದವರ ಹತ್ರ ಮಾತಾಡಿದ್ವಿ, ಇಲ್ಲಿನ CEO ಆಗಿರ್ತಕ್ಕಂಥ ಸಚಿನ್ ಅವರ ಹತ್ರ ಕೂಡ ಮಾತಾಡಿದ್ವಿ. ಒಂದು ಸಂಸ್ಥೆ 100ರ ಘಟ್ಟವನ್ನು ತಲುಪಿದೆ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲರ ಪರಿಶ್ರಮ ಕಾರಣ ಆಗತ್ತೆ. ಅದರಲ್ಲಿ ಅತ್ಯಂತ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಕ್ಕಂಥವ್ರು ಯಾರು ಅಂತಂದ್ರೆ ಈ ಒಂದು ಕೋಆಪರೇಟಿವ್ ಬ್ಯಾಂಕಿನ ಸದಸ್ಯರು. ಸದಸ್ಯರು ಇಲ್ಲಿ ವ್ಯವಹಾರವನ್ನು ಮಾಡಿದಾಗ ಮಾತ್ರ ಸಂಸ್ಥೆ ಲಾಭದಾಯಕವಾಗಿ ಇರಲಿಕ್ಕೆ ಸಾಧ್ಯ. ಅದೇ ರೀತಿ 100-200 ವರ್ಷಗಳ ಕಾಲ ಬಹಳ ಒಳ್ಳೆಯ ರೀತಿಯಲ್ಲಿ ಮುನ್ನಡೆಯಲಿಕ್ಕೆ ಸಾಧ್ಯ. ಈ ಸಂದರ್ಭದಲ್ಲಿ ನಮ್ಮೊಂದಿಗಿದ್ದಾರೆ ಈ ಒಂದು ಶ್ರೀರಾಮ ಕೋಆಪರೇಟಿವ್ ಸೊಸೈಟಿಯ ಹಿರಿಯ ಸದಸ್ಯರಲ್ಲಿ ಒಬ್ಬರಾಗಿರ್ತಕ್ಕಂಥ HS Manjunath ಅವರು. ಅವರು ಕೂಡ ಸಂಘ 100 ವರ್ಷಗಳ ತಲುಪಿರುವ ಸಂಭ್ರಮದಲ್ಲಿದ್ದಾರೆ. ಅವರು ಈ ಸಂದರ್ಭದಲ್ಲಿ ಏನು ಮಾತಾಡ್ತಾರೆ ಅಂತ ಕೇಳೋಣ. ಸರ್, ನಮ್ಮ ಕಾರ್ಯಕ್ರಮದ ಹೆಸರೇ 100ರ ಸಂಭ್ರಮ ಅಂತ. ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಹೃದಯಪೂರ್ವಕವಾದಂಥ ಸ್ವಾಗತ.
ನಮಸ್ಕಾರ. ನಿಮ್ಮ ಚಾನಲ್ನಿಗೂ ಎಲ್ಲ ಸಿಬ್ಬಂದಿಗೂ ತಾಂತ್ರಿಕ ವರ್ಗದಿಗೂ ನಮ್ಮ ಪರವಾಗಿ, ನಮ್ಮ ಸೊಸೈಟಿಯ ಪರವಾಗಿ ಮೊದಲು ನಮಸ್ಕರಿಸ್ತಾ, ನಮ್ಮ ಈ ಸಂಸ್ಥೆ 100 ವರ್ಷ ಸಂಭ್ರಮದಲ್ಲಿದ್ದೇವೆ. 1924ನೇ ಇಸ್ವಿಯಲ್ಲಿ ಈ ಸಂಸ್ಥೆ ನಮ್ಮ ತಂದೆಯವರು ಅವತ್ತು ಸ್ಥಾಪಕ ಸದಸ್ಯರಾಗಿದ್ದಾರೆ. ಈ ದಿನ ನಾವು 100ರ ಸಂಭ್ರಮದಲ್ಲಿ ಅವರ ಮಗ ಎಚ್ ಶ್ರೀಕಂಠಪ್ಪನವರ ಮಗನಾದ ಎಚ್.ಎಸ್. ಮಂಜುನಾಥ ನಾನು ಇವಾಗ ನಿರ್ದೇಶಕನಾಗಿ ಕೆಲಸ ಮಾಡ್ತಿದ್ದೇನೆ. ಈ ಹಿಂದೆ ನಮ್ಮ ಅಣ್ಣರಾದ ಎಚ್.ಎಸ್. ಗೋವಿಂದ ಶೆಟ್ಟರು, ಎಚ್.ಎಸ್. ಅನಂತ್ ಶೆಟ್ಟರು, ಎಚ್.ಎಸ್. ನಂಜುಂಡ ಶೆಟ್ಟರು, ಭಾರತಿಯವರು, ಎಸ್ ಗೋಪಾಲಕೃಷ್ಣ ಅವರು ಈ ಸಂಸ್ಥೆಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ರು. ನಮ್ಮ ಈ ಸಂಭ್ರಮದಲ್ಲಿ ನಾವು ಇರೋದೇ ದೊಡ್ಡ ಸಂಭ್ರಮ. ನಮ್ಮ ತಂದೆ ಮೊದಲನೇ ವರ್ಷದಲ್ಲಿದ್ದರು, ನಾನು ಈಗ 100ನೇ ವರ್ಷದಲ್ಲಿದ್ದೇನೆ. ನಾವು ಈ ಸಂದರ್ಭದಲ್ಲಿ ಈ ಸಂತಸವನ್ನು ಅನುಭವಿಸೋಕ್ಕೆ ನಿಮ್ಮ ಚಾನಲ್ ಬಂದಿದೆ. ನಮಗೂ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಎಲ್ಲ ಸದಸ್ಯರಿಗೂ, ನಮ್ಮ ಎಲ್ಲ ನಿರ್ದೇಶಕರು ನಮ್ಮ ಜೊತೆ ಕೈಗೂಡಿದ್ದಾರೆ. ಎಲ್ಲ ಸಂತೋಷವಾಗಿ ಈ 100ರ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ ಫ್ರೀಡಂ ಪಾರ್ಕದಲ್ಲಿ. ನಮ್ಮ shivamogga ದ ಎಲ್ಲ ನಾಗರಿಕರು, ನಮ್ಮ ಜನಾಂಗ ಬಾಂಧವರು, ಎಲ್ಲ ಮಾಧ್ಯಮದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ.
ಈಗ ಈ ಸಂಸ್ಥೆಯ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ತಾವು ಭಾಗವಹಿಸಿರ್ತಕ್ಕಂಥವ್ರು, ನಿಮ್ಮ ತಂದೆಯವರು ಸ್ಥಾಪನೆ ಮಾಡಿದರು ಅಂತ ಹೇಳ್ತೀರಿ, ಬಹಳ ಸಂತೋಷದ ವಿಚಾರ. ಇವತ್ತಿನ ಈ ಒಂದು ತಾಂತ್ರಿಕ ಜೀವನ, ಈ ಒತ್ತಡದ ಜೀವನದಲ್ಲಿ ಒಬ್ಬ ಮನುಷ್ಯ 100 ವರ್ಷ ಬದುಕೋದೇ ಕಷ್ಟ. ಅಂಥದ್ರಲ್ಲಿ 104, 105 ವರ್ಷಗಳ ಒಂದು ಇತಿಹಾಸ ಇರ್ತಕ್ಕಂಥ ಈ ಸಂಸ್ಥೆ ಇಷ್ಟು ಬೆಳೀತಾ ಇದೆ ಅಂತ ಹೇಳಂದ್ರೆ ಇದಕ್ಕೆ ನಿಮ್ಮ ಪ್ರಕಾರ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನಿರ್ಬೋದು?
ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ನಮ್ಮ shivamogga ದ ಆರ್ಯವೈಶ್ಯ ಜನಾಂಗದ ಸದಸ್ಯರು ಕೈಗೂಡಿಸಿದ್ದಕ್ಕೆ ಈ 100 ವರ್ಷ ತುಂಬಿರುವಂಥದ್ದು. ಯಾವುದೋ ಒಂದು ಸಣ್ಣ ಅಮೌಂಟಿನಲ್ಲಿ ಅವತ್ತಿನ ಒಂದು ನಿರ್ದೇಶಕರು ಸ್ಟಾರ್ಟ್ ಮಾಡಿರೋದು ಇವತ್ತು ಕೋಟಿಗಟ್ಟಲೆ ಸಾಲ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಲಕ್ಷಗಟ್ಟಲೆ ಸಾಲ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆಮೇಲೆ ನಮ್ಮ ಹೆಣ್ಣು ಮಕ್ಕಳಿಗೆ ಗೌರಿ ಬಾಗಣ ಕೊಡ್ತಾ ಇರುವಂಥದ್ದು, ಹಿರಿಯ ನಾಗರಿಕರಿಗೆ ಪೆನ್ಷನ್ ಅಂತ ಕೊಡ್ತಾ ಇರುವಂಥದ್ದು, ಈ ಥರದೆಲ್ಲ ಮಾಡ್ತಾ ಇದ್ದಕ್ಕೆ ಮುಖ್ಯ ಎಲ್ಲ ಥರ ಕಾರಣಕ್ಕೂ ನಮ್ಮ ಸದಸ್ಯರೇ. ಹಣ ಇಡೋಬ್ರು ಸದಸ್ಯರಾದರೆ ಹಣ ತಗೊಂಡವ್ರು ಸದಸ್ಯರು. ಹಣ ಇಟ್ಟವ್ರು ಎಷ್ಟು ಮುಖ್ಯನೋ ಹಣ ತಗೊಂಡವ್ರು ಅಷ್ಟೇ. ಹಣ ತಗೊಂಡು ಬಡ್ಡಿ ಕಟ್ಟಿದಾಗಲೇ ಈ ಸಂಸ್ಥೆ ಮುಂದುವರಿಯೋದು. ಇಂಥ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ತಂದೆ ಕಟ್ಟಿದಂಥ ಸಂಸ್ಥೆಯಲ್ಲಿ ಈ 100ನೇ ವರ್ಷದ ಸಂದರ್ಭದಲ್ಲಿ ನಾವಿರೋದು, ನೀವು ಬಂದಿದ್ದೀರಾ, ನಿಮಗೂ ನಮ್ಮ ಸಂಸ್ಥೆಗೂ shivamogga ನಾಗರಿಕರಿಗೂ ನಮ್ಮ ಸದಸ್ಯರಿಗೂ ಶುಭಾಶಯ.
ಈಗ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ನಾನು ಮೊದಲೇ ಹೇಳಿದೆ, ಸದಸ್ಯರು ಮುಖ್ಯ, ನಿರ್ದೇಶಕರು ಮುಖ್ಯ. ಅದಕ್ಕಿಂತಲೂ ಬಹುದೊಡ್ಡ ಪಾತ್ರವನ್ನು ವಹಿಸ್ತಕ್ಕಂಥವ್ರು ಬೆಳಗ್ಗಿನಿಂದ ಸಾಯಂಕಾಲ ತನಕ ಇಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಪಿಗ್ಮಿ ಸಂಗ್ರಹಕಾರ ಇರ್ಬೋದು. ಅವ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನಮ್ಮ ಸಂಸ್ಥೆಯಲ್ಲಿ 4-6 ಜನರಿಂದ ಇವತ್ತು 10 ಜನ ಸಂಸ್ಥೆ ಇದೆ. ಇಲ್ಲಿ ಮುಖ್ಯ ಕಚೇರಿ ಇದೆ, ಗಾಂಧಿ ಬಜಾರ್ಲಿ ಉಪ ಕಚೇರಿ ಇದೆ. ನಮ್ಮ ಎಲ್ಲ ಕಚೇರಿಯ ನೌಕರರು ಸತ್ಯಾಧರ್ಮದಿಂದ ನಿಷ್ಠೆಯಿಂದ ಈ ಸಂಸ್ಥೆ ನಡೆಸಿರೋದಕ್ಕೆ ಇನ್ನು ಇದಕ್ಕೂ ಒಂದು ಕಾರಣ 100 ವರ್ಷ. ಇವತ್ತವರೆಗೂ ಯಾವುದೇ ರೀತಿಯ ಒಂದು ತೊಂದರೆ ಇಲ್ಲದೆ ನಮ್ಮ ನೌಕರರು ನಮಗೆ ಮೊದಲಿಂದ ಇಲ್ಲಿವರೆಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಲೋಪ ಇಲ್ದಂಗೆ ಇವತ್ತು ನಮ್ಮ ನೌಕರರು ಕೆಲಸ ಮಾಡ್ತಿರೋದಕ್ಕೆ ಇವತ್ತು 100 ವರ್ಷ ಕಂಡಿದ್ದೀವಿ.
ಇನ್ನು ಕೊನೆಯದಾಗಿ ನಮ್ಮ ಚಾನೆಲ್ನ ಮೂಲಕ ನಿಮ್ಮ ಆರ್ಯವೈಶ್ಯ ಸಮಾಜದವರಿಗೆ, shivamogga ದ ಸಾರ್ವಜನಿಕರಿಗೆ ಏನನ್ನು ಹೇಳಕ್ಕೆ ಇಷ್ಟಪಡ್ತೀನಿ?
ನಿಮ್ಮ ಚಾನಲ್ ಮೂಲಕ ನಮ್ಮ shivamogga ದ ನಾಗರಿಕರಿಗೆ ಮತ್ತು ನಮ್ಮ ಸದಸ್ಯರಿಗೆ ನಡೆಯುವ 100ನ ಸಂಭ್ರಮಕ್ಕೆ 27, 28, 29, 27ಕ್ಕೆ ಶೆಟ್ಟರ ಸಂತೆ ನಡೆಯುತ್ತೆ. 28ಕ್ಕೆ ಯದುವೀರು ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸಂಜೆ ನಮ್ಮ ಷೇರುದಾರರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಸಾಂಸ್ಕೃತಿಕ ನಮ್ಮ ಜನಾಂಗದ ಎಲ್ಲ ಸದಸ್ಯರಿಂದ 28ನೇ ತಾರೀಕು ಕಾರ್ಯಕ್ರಮ ನಡೆಯುತ್ತೆ. 29ನೇ ತಾರೀಕು ಶ್ರೀಯುತ ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವ್ರು ಬರ್ತಾ ಇದ್ದಾರೆ, ಅವ್ರ ಮಕ್ಕಳ ಅವರು ಬರ್ತಾ ಇದ್ದಾರೆ. ನಮ್ಮ shivamogga ದ MLA, MLCಗಳೆಲ್ಲ ಬರ್ತಾ ಇದ್ದಾರೆ. ಅವತ್ತು ನಮ್ಮ ನಿರ್ದೇಶಕರ ಮಂಡಳಿಗೆ ಗೌರವಾರ್ಪಣೆ ಇದೆ. ಹಿಂದಿನ ದಿವಸ ಮಾಜಿ ನಿರ್ದೇಶಕರಿಗೆ, ಮಾಜಿ ಅಧ್ಯಕ್ಷರಿಗೆ ಅವರಿಗೆ ಗೌರವಾರ್ಪಣೆ ಇದೆ. ಸಂಜೆ ಹೆಸರಾಂತ ವಿಜಯ್ ಪ್ರಕಾಶ್ ರಸ ಸಂಜೆ ಕಾರ್ಯಕ್ರಮ ಇದೆ.
ಅದಕ್ಕೆಲ್ಲರೂ ಕರೆ ಬರಬೇಕು.
ಇದಕ್ಕಾಗಿ shivamogga ದ ನಾಗರಿಕರು, ನಮ್ಮ ಜನಾಂಗ ಬಂದವರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತೀನಿ.
ಬೆಳಗಿನಿಂದ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿಯ ಒಳಭಾಗಕ್ಕೆ ನಾವು ಬಂದು ಅನೇಕ ಜನ ನಿರ್ದೇಶಕರು, ಅದೇ ರೀತಿ ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಅರವಿಂದ್ ಅವರಿರ್ಬೋದು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಚೇತನ್ ಅವರಿರ್ಬೋದು, ಅದೇ ರೀತಿ ಪ್ರಮುಖ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಸಚಿನ್ ಅವರಿರ್ಬೋದು, ಅವರೆಲ್ಲರ ಅಂತರಾಳದ ಮಾತನ್ನು ಕೇಳಿದ್ವಿ. ಅದೇ ರೀತಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಮಾತನ್ನು ಕೇಳಿದ್ವಿ. ನಾನು ಎಲ್ಲ ಸಂದರ್ಶನದಲ್ಲಿ ಹೇಳ್ತಾ ಇದ್ದೆ, ಒಬ್ಬ ಮನುಷ್ಯ ಇವತ್ತು 100 ವರ್ಷಗಳ ಕಾಲ ಬದುಕೋದು ಕಷ್ಟ. ಈ ಒಂದು ಒತ್ತಡದ ಜೀವನದಲ್ಲಿ, ತಾಂತ್ರಿಕ ಜೀವನದಲ್ಲಿ 100 ವರ್ಷಗಳ ಕಾಲ ಬದುಕೋದು ಕಷ್ಟ. ಅಂಥದ್ರಲ್ಲಿ ಸದಸ್ಯರ ಒಂದು ಪರಿಶ್ರಮ ಇರ್ಬೋದು, ಆಡಳಿತ ಮಂಡಳಿಯ ಪರಿಶ್ರಮ ಇರ್ಬೋದು, ಸಿಬ್ಬಂದಿ ವರ್ಗದ ಪರಿಶ್ರಮ ಇರ್ಬೋದು, ಇವರೆಲ್ಲರ ಸಹಕಾರದಿಂದ ಶ್ರೀರಾಮ ಕೋಆಪರೇಟಿವ್ ಸೊಸೈಟಿ ಇವತ್ತು 100 ವರ್ಷಗಳ ಒಂದು ಸಾಧನೆಯನ್ನ ಮಾಡಿದೆ ಅಂತ ಹೇಳಂದ್ರೆ ಇದು shivamogga ಜಿಲ್ಲೆಗೆ ಅಥವಾ shivamogga ದ ಇತಿಹಾಸಕ್ಕೆ ಒಂದು ಮುಕುಟ ಅಥವಾ ಒಂದು ಗರಿ ಇದ್ದ ಹಾಗೆ ಅಂತ ಹೇಳಂದ್ರೆ ಬಹುಶಃ ತಪ್ಪಾಗಲಾರದು. ಇವರೆಲ್ಲರ ಸಂದರ್ಶನವನ್ನ ತಮ್ಮ ಮೊಬೈಲ್ನಲ್ಲಿ ನೋಡುವಂತಹ ಅಥವಾ ಇವೆಲ್ಲ ಕಾರ್ಯಕ್ರಮಗಳನ್ನ ಮುಂದೆ 3 ದಿನಗಳ ಕಾಲ ನಡೆಯುವಂತಹ ಕಾರ್ಯಕ್ರಮದ ಆ ಒಂದು ಮೆರವಣಿಗೆ ಇರ್ಬೋದು ಅಥವಾ ಶೆಟ್ಟರ ಸಂತೆ ಇರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನು ಕೂಡ ತಮ್ಮ ಚರ ದೂರವಾಣಿಯಲ್ಲಿ ನೇರ ಪ್ರಸಾರದ ಮೂಲಕ ತಮ್ಮ ಚರ ದೂರವಾಣಿಗೆ ತಲುಪಿಸುವಂತಹ ಪ್ರಯತ್ನವನ್ನ ನಿಮ್ಮ ಚಾನೆಲ್ ಆಗಿರ್ತಕ್ಕಂಥ AI channel ಮಾಡ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಆರ್ಯವೈಶ್ಯ ಸಮಾಜದವರು, shivamogga ದ ಎಲ್ಲ ಸಾರ್ವಜನಿಕರು ಭಾಗವಹಿಸಿ 100ರ ಸಂಭ್ರಮದಲ್ಲಿರ್ತಕ್ಕಂಥ ಈ ಒಂದು ಆರ್ಯವೈಶ್ಯ ಕೋಆಪರೇಟಿವ್ ಸೊಸೈಟಿಯ ಈ ಒಂದು 100ರ ಸಂಭ್ರಮ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಚಾನೆಲ್ನ ಮೂಲಕ ತಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಆರ್ಯವೈಶ್ಯ ಕೋಆಪರೇಟಿವ್ ಸೊಸೈಟಿಯಿಂದ ಕ್ಯಾಮ್ರಾಮ್ಯಾನ್ ಆಂಜನೇಯ ಜೊತೆ ಮುರಳಿ ವ್ಯಾಸ್, AI ಸಮಾಚಾರ, shivamogga.